Aland ವಿಧಾನಸಭೆ ಕ್ಷೇತ್ರದಲ್ಲಿ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರ ಮನೆಯಲ್ಲಿ ಶೋಧವನ್ನ ಮಾಡಲಾಗ್ತಾ ಇದೆ. ಮಲ್ಲಿಕಾರ್ಜುನ್ ಮಹಂತಗೋಳ ಅವರ ಮನೆಯಲ್ಲೂ ಎಸ್ಐಟಿ ತಲಾಶನ್ನ ಮಾಡ್ತಾ ಇದೆ. ಕಲಬುರಗಿಯ ಗುಬ್ಬಿ ಕಾಲೋನಿಯಲ್ಲಿದೆ ಗುತ್ತೇದಾರ್ ಅವರ ಮನೆ. ಮಲ್ಲಿಕಾರ್ಜುನ್ ಮಹಂತಗೋಳ ಅವರ ಮನೆಯಲ್ಲೂ ಕೂಡ ಎಸ್ಐಟಿ ತಲಾಶನ್ನ ಮಾಡ್ತಾ ಇದ್ದು, ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಶೋಧ ಮಾಡಲಾಗಿದೆ. ಮಲ್ಲಿಕಾರ್ಜುನ ಮಹಂತಗೋಳ ಮನೆಯಲ್ಲೂ ಎಸ್ಐಟಿ ತಲಾಶ್ ಮಾಡ್ತಾ ಇದೆ. ಕಲಬುರಗಿಯ ಗುಬ್ಬಿ ಕಾಲೋನಿಯಲ್ಲಿ ಗುತ್ತೇದಾರ್ ಮನೆಯಿದ್ದು ಡಿವೈಎಸ್ಪಿ ಆಲ್ಸಾಂ ಬಾಷಾ ನೇತೃತ್ವದ ಎಸ್ಐಟಿ ತಂಡ ಇದೀಗ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಬಿಜೆಪಿ ಮುಖಂಡರಿಗೆ ಎಸ್ಐಟಿಯಿಂದ ಶಾಕ್ ಮೇಲೆ ಶಾಕ್ ಇದೀಗ. ಮಲ್ಲಿಕಾರ್ಜುನ ಮಹಂತಗೋಳ ಹಾಗೂ ಎಸ್ಐಟಿ ಬಿಸಿ ಆದ್ರೆ ಮತ್ತೊಂದು ಕಡೆ ಈಗಾಗಲೇ ಸುಭಾಷ್ ಗುತ್ತೇದಾರ್ ಅವರ ಮನೆಯಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ತೀವ್ರ ಶೋಧವನ್ನ ಮಾಡ್ತಾ ಇದ್ದಾರೆ. ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳಾಗಿತ್ತು. ರಾಹುಲ್ ಗಾಂಧಿಯಿಂದ ಹಿಡಿದು ಇಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನ ಆರಂಭ ಮಾಡಿದ್ದು ಕರ್ನಾಟಕದಿಂದಾನೆ. ಇದೀಗ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ನಾಯಕರ ಬುಡಕ್ಕೆ ಇದು ಬಂದು ನಿಂತಿದೆ. ಬಿಜೆಪಿಗೆ ಎಸ್ಐಟಿ ಶಾಕ್ ಅನ್ನ ಕೊಟ್ಟಿದ್ದು ಇವತ್ತು ತಲಾಶನ್ನ ನಡೆಸಲಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇದೀಗ ಇಬ್ಬರ ಮನೆಯಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ತೀವ್ರ ಶೋಧವನ್ನ ಮಾಡ್ತಾ ಇದ್ದಾರೆ. ದಾಖಲೆಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಆ ಸಂದರ್ಭದಲ್ಲಿ ಏನೇನಾಯ್ತು ಅನ್ನೋದ್ರ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಇದೀಗ ಎಸ್ಐಟಿ ಅಧಿಕಾರಿಗಳು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಿದ್ದೀರಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅರುಣ್ ಕುಮಾರ್ ಕದಂ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್ ಕುಮಾರ್ ಕದಂ, ಇದೀಗ ವೋಟ್ ಚೋರಿ ಪ್ರಕರಣ ಬಿಜೆಪಿಯ ಬುಡಕ್ಕೆ ಬಂದು ತಲುಪದ ಹಾಗೆ ಕಾಣಿಸ್ತಾ ಇದೆ. ಮಾಜಿ ಶಾಸಕರ ಮನೆಗೂ ಕೂಡ ಎಸ್ಐಟಿ ಅಧಿಕಾರಿಗಳು ಬಂದಿದ್ದಾರೆ. ಎಷ್ಟು ತಂಡಗಳಾಗಿ ಬಂದಿದ್ದಾರೆ, ಯಾವ ರೀತಿಯಾಗಿ ವಿಚಾರಣೆ ಮಾಡಲಾಗ್ತಾ ಇದೆ, ಏನೆಲ್ಲ ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ, ಎಷ್ಟೊತ್ತಿಗೆ ಈ ಒಂದು ಎಸ್ಐಟಿ ತಲಾಶ್ ಆರಂಭ ಆಗಿರೋದು?
ಹೌದು ನವಿತಾ ಜೈನ್, ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಮತ ಕಳ್ಳತನಕ್ಕೆ ಯತ್ನ ನಡೆಸಲಾಗುತ್ತೆ ಅಂತೇಳಿ ಆಳಂದನ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಆರೋಪವನ್ನು ಮಾಡಿದರು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಬಾರಿ ಏನು ದೂರನ್ನು ಕೂಡ ನೀಡಿದರು. ಆದರೆ ರಾಜ್ಯ ಏನು ಇಡೀ ದೇಶದಲ್ಲೇ ಮತ ಕಳ್ಳತನದ ಬಗ್ಗೆ ಯತ್ನದ ಬಗ್ಗೆ ಏನು ಸಂಚಲನ ಮೂಡಿಸಿರುವಂಥದ್ದು ರಾ ಏನು ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿಸಿ ಆಳಂದನಲ್ಲೂ ಕೂಡ ಈ ರೀತಿ ಮತ ಕಳ್ಳತನಕ್ಕೆ ಯತ್ನ ಮಾಡಲಾಗಿತ್ತು ಅಂತ ಹೇಳಿ ಏನು ಆರೋಪ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಈಗ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿರುವಂಥದ್ದು. ಇಂದು ಏನಂತಂದರೆ ಎಸ್ ಐ ಟಿ ತಂಡ ಕಳೆದ ಎರಡು ಮೂರು ದಿನಗಳಿಂದ ಎಸ್ ಐ ಟಿ ತಂಡ ವಿವಿಧ ಕಡೆ ದಾಳಿಯನ್ನು ಮಾಡಿ ಆ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಇಂದು ಏನಂತಂದ್ರೆ ಆಳಂದ ಮಾಜಿ ಶಾಸಕರಾದಂಥ ಸುಭಾಷ್ ಗುತ್ತೇದಾರ್ ಅವರ ಮನೆಗೆ ಈಗ ದಾಳಿಯನ್ನು ಏನು ಎಸ್ ಐ ಟಿ ತಂಡ ದಾಳಿಯನ್ನು ಮಾಡಿ ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಅವರ ಮನೆಗೆ ಕಲಬುರಗಿಯ ಗುಬ್ಬಿ ನಿವಾಸದ ಏನು ಗುಬ್ಬಿ ಕಾಲೋನಿಯಲ್ಲಿ ಅವರ ನಿವಾಸದ ಮೇಲೆ ದಾಳಿಯನ್ನು ಮಾಡಿ ಇಲ್ಲಿ ಅಂತಂದ್ರೆ S I T S P ಅವರು ಕೂಡ ಈ ಒಂದು ಮನೆಗೆ ಈಗ ಈಗ ತಾನೇ ಎಸ್ ಪಿ ಅವರು ಆಗಮಿಸಿರುವಂಥದ್ದು. ಈ ಮನೆಯಲ್ಲಿ ಕೂಡ ಸಾಕಷ್ಟು ಎರಡು ಎರಡು ಮೂರು ದಿನಗಳಿಂದ ಏನೋ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನೆಲ್ಲ ಸಾಕಷ್ಟು ಏನಂತಂದ್ರೆ ಹದಿನೈದಕ್ಕೂ ಹೆಚ್ಚು ಮೊಬೈಲ್ಗಳು, ಲ್ಯಾಪ್ಟಾಪ್ ಸೇರಿದಂತೆ ವಿವಿಧ ಉಪಕರಣಗಳು ಮತ್ತು ಬ್ಲ್ಯಾಂಕ್ ವೋಟರ್ I D ಕೂಡ ಸಿಕ್ಕಿ ಏನು ಸಿಕ್ಕಿತ್ತು. ಹಾಗಾಗಿ ಇಂದು ಏನಂತಂದ್ರೆ ಸುಭಾಷ್ ಗುತ್ತೇದಾರ್ ಮೇಲೆ ಬಿ ಆರ್ ಪಾಟೀಲ್ ಆರೋಪವನ್ನು ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇಂದು ಅವರ ಮನೆಗೆ ಎಸ್ ಐ ಟಿ ತಂಡಕ್ಕೆ ದಾಳಿಯನ್ನು ಮಾಡಿ ಈಗ ಪರಿಶೀಲನೆ ನಡೆಸ್ತಾ ಇರುವಂಥದ್ದು. ಎಸ್ ಪಿ ಅಲ್ಲದೆ D Y S P Aslam Basha ಅವರ ನೇತೃತ್ವದಲ್ಲಿ ಒಂದು ತಂಡ ಅವರ ನಿವಾಸದಲ್ಲಿದೆ. ಇನ್ನೊಂದು ತಂಡ Margol S C A chartered accountant ಅಂತ ಏನೋ ಮರಗೋಳ ಅವರ ಮನೆಗೆ ಅವರ ಮನೆಯಲ್ಲೂ ಕೂಡ ದಾಳಿಯನ್ನು ಮಾಡಿ ಅಲ್ಲಿ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಏನಂತಂದ್ರೆ ಸಾಕಷ್ಟು ಇನ್ನೂ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಈಗ ಈಗ ತಾನೇ ಈಗ ಎಸ್ ಐ ಟಿ ತಂಡ ಈಗ ಪರಿಶೀಲನೆ ನಡೆಸ್ತಾ ಇರುವಂಥದ್ದು. ಇನ್ನೂ ಏನಂತಂದ್ರೆ ಇನ್ನೂ ಈಗ ಏನಂತಂದ್ರೆ ಸಾಕಷ್ಟು ಪೊಲೀಸ್ ಬಿಗಿ ಭದ್ರತೆಯನ್ನು ಕೊಟ್ಟು ಈಗ ಇಲ್ಲಿ ಏನಂತಾರೆ ತನಿಖೆಯನ್ನು ಎಸ್ ಐ ಟಿ ತಂಡ ಮಾಡ್ತಾ ಇರುವಂಥದ್ದು. ಏನೋ ಓಡ್ಚ ಮತ ಕಳ್ಳತನಕ್ಕೆ ಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅವರು ಸುಭಾಷ್ ಗುತ್ತೇದಾರ್ ಮೇಲೆ ಆರೋಪವನ್ನು ಮಾಡಿದ್ರು. ನನಗೆ ಏನಂತಂದ್ರೆ ಸುಮಾರು ಆರು ಸಾವಿರಕ್ಕೂ ಅಧಿಕ ಏನೋ ಮತಗಳನ್ನು ಡಿಲೀಟ್ ಮಾಡಲು ಯತ್ನ ಮಾಡಿದ್ರು. ಇದು ಏನಂತಾರೆ ಮೊಬೈಲ್ಗಳಿಗೆ ಒ ಟಿ ಪಿ ಬಂದ ನಂತರ ಆದರೆ ಆಶಾ ಕಾರ್ಯಕರ್ತರು ಅವ್ರ ಮನೆಗೆ ಬಂದಂಥ ಸಂದರ್ಭದಲ್ಲಿ ಮತ ಕಳ್ಳತನ ಮಾಡಲಿಕ್ಕೆ ಯತ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿನ ಏನೋ ಸಿಕ್ಕಿತ್ತು. ಹಾಗಾಗಿ ಅದರ ಬಗ್ಗೆ ರಾಜ್ಯ ಸರ್ಕಾರ ಗಮನಕ್ಕೆ ತಂದು ದೂರನ್ನು ಕೂಡ ನೀಡಿದರು ನವಿತಾ ಜೈನ್.
ಅರುಣ್, ಈಗ ಇವರನ್ನ ಹೊರತುಪಡಿಸಿ ಯಾರ್ಯಾರ ಮನೆಯಲ್ಲಿ ಶೋಧವನ್ನ ಮಾಡ್ತಾ ಇದ್ದಾರೆ, ಎಲ್ಲಿಗೆ ಇನ್ನಷ್ಟು ರೈಡ್ ಮಾಡುವಂತಹ ಚಾನ್ಸಸ್ ಇದೆ? ಇವರ ಮೇಲೆ ಈಗ ಶಾಸಕರು ಆರೋಪ ಮಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ ಈಗ ತಲಾಶ್ ಮಾಡ್ಲಾಗ್ತಾ ಇದೆಯಾ ಹೇಗೆ, ಅಥವಾ ಕಳೆದ ಎರಡು ಮೂರು ದಿನಗಳಿಂದ ಏನಾದ್ರು ಗಮನಿಸಿದ್ರಾ ಎಸ್ ಐ ಟಿ ಅಧಿಕಾರಿಗಳು?
ಇಂದು ಏನಂತಂದರೆ ಎರಡು ಮೂರು ತಂಡ ತಂಡಗಳ ರಚನೆಯನ್ನು ಮಾಡಿ ವಿವಿಧೆಡೆ ಏನು ಒಬ್ಬರು ಸಿ ಎ ಚಾರ್ಟೆಡ್ ಅಕೌಂಟೆಂಟ್ ಅವರ ಮನೆಗೆ ಮತ್ತು ಇನ್ನೊಮ್ಮೆ ಇನ್ನೊಂದು ಏನು ತಂಡ ಏನಂತಾರೆ ಸುಭಾಷ್ ಗುತ್ತೇದಾರ್ ಅವರ ಮನೆಗೆ ದಾಳಿಯನ್ನು ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವರು ಮನೆಗಳಿದ್ದಂಥ ದಾಖಲೆಗಳನ್ನು ಪರಿಶೀಲನೆ ಮಾಡೋದಾಗಲಿ, ಆ ಒಂದು ಸಂದರ್ಭದಲ್ಲಿ ಬಳಸಿದಂಥ ಮೊಬೈಲ್ಗಳನ್ನು ಏನಾದರೂ ಇದೆ ಅನ್ನೋದ್ರ ಬಗ್ಗೆ ಈಗ ಅದರ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅವರು ಏನಂತಂದರೆ ಇಲ್ಲಿ ಅಲ್ಲದೆ ಮತ್ತೊಂದು ಕಡೆ ಕೂಡ ಮತ್ತೊಂದು ತಂಡ ದಾಳಿಯನ್ನು ಮಾಡಿ ಅಲ್ಲಿ ಏನೇನೆಲ್ಲ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಈಗ ಪರಿಶೀಲನೆ ನಡೆಸ್ತಾ ಇರುವಂಥದ್ದು. ಈಗ ಹಿಂದೆ ಏನಂತಂದರೆ ಯಾರು ಈ ವೋಟರ್ I ಡಿಗಳನ್ನು ಡಿಲೀಟ್ ಮಾಡಲು ಯತ್ನ ಮಾಡಿದ್ರು ಅಂತಹವರು ಐದು ಜನ ಏನೋ ಅಕ್ರಮ್ ಮೊದಲೇ ಅಸ್ಲಂ ಸೇರಿದಂತೆ ಸುಮಾರು ಐದು ಜನರ ಮನೆಗಳ ಮೇಲೆ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಮೊಬೈಲ್ಗಳು, ಲ್ಯಾಪ್ಟಾಪ್ ಮತ್ತು ಪ್ರಿಂಟರ್ಗಳು ಮತ್ತು ವೋಟರ್ I D, ಸಾವಿರಾರು ವೋಟರ್ I ಡಿಗಳು ಸಿಕ್ಕಿದ್ದು. ಅಲ್ಲದೆ ನಿನ್ನೆ ಕೂಡ ಅಕ್ರಮ್ ಅವರ ಮನೆಯಲ್ಲೇ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಸಾಕಷ್ಟು ಏನು ಪ್ರಿಂಟರ್ಗಳನ್ನು ಸಿಕ್ಕಿತ್ತು, ಬ್ಲ್ಯಾಂಕ್ ವೋಟರ್ I ಡಿಗಳನ್ನು ಸಿಕ್ಕಿದ್ವು. ಅದು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವರಿಗೆ ಯಾರು ಹೇಳಿದ್ರು ಅನ್ನೋದ್ರ ಬಗ್ಗೆ ಈಗ ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು ನವಿತಾ ಜೈನ್. ಇನ್ನೂ ಕೂಡ ಏನಂತಂದರೆ ಈಗ ತಾನೇ ಎಸ್ ಪಿ ಅವರು, S I T S P ಅವರು ಕೂಡ ಏನು ಆಳಂದ್ ಮಾಜಿ ಶಾಸಕರಾದ Subhash Guttedar ಅವರ ಮನೆಗೆ ಆಗಮಿಸಿ ಅವರು ಕೂಡ ಈಗ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು.
ಇದಾರಾ ಅವರು ಮನೆಯಲ್ಲೇ ಇದಾರಾ ಅರುಣ್?
ಏನೇನೆಲ್ಲ ಸಿಗುತ್ತೆ ಅನ್ನೋದು ಇನ್ನು ಆ ಕುತೂಹಲ ಮೂಡಿಸಿರುವಂಥದ್ದು ನವಿತಾ ಜೈನ್.
ಮನೆಯಲ್ಲಿದ್ದಾರಾ ಸುಭಾಷ್ ಗುತ್ತೇದಾರ್ ಅವರು?
ಇಲ್ಲಿ ಏನಂತಂದರೆ Subhash Guttedar ಬೆಂಗಳೂರಲ್ಲಿ ಇರುವಂಥದ್ದು, ಅವ್ರ ಮನೆಯಲ್ಲಿ ಅವ್ರ ಮನೆಯಲ್ಲಿ ಯಾರ್ಯಾರಿದ್ದಾರೆ, ಇನ್ನೂ ಏನಂತಂದರೆ ಅವರ ಮಕ್ಕಳು ಕೂಡ ಆಚೆ ಏನು ಇಲ್ಲದೆ ಇರುವಂಥದ್ದು. ಈಗ ಮನೆಗೆ ದಾಳಿಯನ್ನು ಮಾಡಿ ಇಲ್ಲಿ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮನೆಯಲ್ಲಿದ್ದಂಥ ಏನೇನಿದೆ ಸರ್ಚ್ ವಾರೆಂಟನ್ನು ತೆಗೆದುಕೊಂಡು ಮಧ್ಯಾಹ್ನ ಏನು ಈಗ ಅಂತಂದರೆ ಹತ್ತು ಹದಿನೈದು ನಿಮಿಷಗಳ ಹಿಂದೆ ಈಗ ದಾಳಿಯನ್ನು ಮಾಡಿರುವಂಥದ್ದು ನವಿತಾ ಜೈನ್.
ಓಕೆ, ಈಗ ಮನೆಯಲ್ಲಿ ಯಾರು ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಇದೀಗ ಯಾವ ರೀತಿಯಾಗಿ ಅಲ್ಲಿ ದಾಖಲೆಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದ್ದಾರೆ ಅಧಿಕಾರಿಗಳು? ಯಾರಿದ್ದಾರೆ, ಯಾರು ಅವ್ರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಯಾರ ವಿಚಾರಣೆಯನ್ನ ಇದೀಗ ನಡೆಸ್ತಿದ್ದಾರೆ ಅಲ್ಲಿ? Okay, thank you Arun Kumar Kadam ಡೀಟೇಲ್ಸ್ಗೆ.